Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ನಮ್ಮ ಜಿಲ್ಲೆಗೆ 5.74 ಅಲೋಕೇಟ್ ನಮ್ಮ ಜಿಲ್ಲೆಗಾಗಿರುವಂಥದ್ದು. ಅದನ್ನು ನಾವು ಯಾವ ಯಾವ ಹಂತದಲ್ಲಿ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿ ಹೇಳಿದೆ. ಒಟ್ಟಾರೆ ಈ ಯೋಜನೆ ತುಮಕೂರು ಜಿಲ್ಲೆಗೆ 20-25ಕ್ಕೆ ಕಂಪ್ಲೀಟ್ ಆಗುತ್ತೆ. ತುಮಕೂರು ಜಿಲ್ಲೆ 5.740 ನೀರು ತುಮಕೂರು ಜಿಲ್ಲೆಗೆ ಹರಿಯುತ್ತೆ. I repeat, this is only Tumakuru. July 20-25ಕ್ಕೆ canal works ಎಲ್ಲ ಕಂಪ್ಲೀಟು, ಟೆಕ್ನಿಕಲಿ ಕಂಪ್ಲೀಟ್ ಆಗುತ್ತೆ. 150 ಕಿಲೋಮೀಟರ್.
ತುಮಕೂರು ಜಿಲ್ಲೆಗೆ ಸಂಬಂಧಪಟ್ಟ.
ತುಮಕೂರು ಜಿಲ್ಲೆ ಮಾತ್ರ ಹೇಳ್ತಾ ಇದ್ದೀನಿ, ಮಿಕ್ಸ್ ಮಾಡ್ಕೊಳ್ಳೋದು ಬೇಡ, ಯಾಕಂದ್ರೆ ನಾವು ಬೇರೆ ಜಿಲ್ಲೆಗೆ ಹೊಟ್ಟೋದ್ರೆ ಮಿಕ್ಸ್ ಆಗಿ ಹೋಗ್ತೀವಿ. 1200 ಎಕರೆ, 1200 ಕೋಟಿ ದುಡ್ಡು ಅವಾರ್ಡ್ ಅಮೌಂಟು ಅಲೋಕೇಟ್ ಆಗೋಗಿದೆ. ಅದರಲ್ಲಿ 448 ಕೋಟಿ, 448 ಕೋಟಿ ಹಂಚಿ ಆಗಿದೆ, ಡಿಸ್ಟ್ರಿಬ್ಯೂಟ್ ಆಗೋಗಿದೆ. ಈಗ DC ಅವರ ಅಕೌಂಟಲ್ಲಿ ಅಥವಾ ನಿಮ್ಮ ಅಕೌಂಟ್ SL 434 ಕೋಟಿ ರೂಪಾಯಿ ಇದೆ. 448 ಕೋಟಿ ಹಂಚಿದ್ದಾರೆ, ಇನ್ನು 434 ಕೋಟಿ ಅವರ ಅಕೌಂಟಲ್ಲಿ ದುಡ್ಡಿದೆ. ಇನ್ನು 397 ಕೋಟಿ ಸರ್ಕಾರಕ್ಕೆ ನಮಗೆ ಇಷ್ಟು ಹಣ ಬೇಕು ಅಂತೇಳಿ ಪ್ರಸ್ತಾವನೆಯನ್ನು ಕಳಿಸಿದ್ದಾರೆ. ಆಮೇಲೆ ಕೆನಾಲ್ ಕೆಲಸಗಳಾಗಿರೋದು 150 ಕಿಲೋಮೀಟ್ರು, 150 ಕಿಲೋಮೀಟ್ರು ಮೇನ್ ಕೆನಾಲ್ ತುಮಕೂರು ಭಾಗದಲ್ಲಿ, 102 ಕಿಲೋಮೀಟ್ರು 102.37 ಕಂಪ್ಲೀಟ್ ಆಗಿದೆ. ಅಂದರೆ 68% ಮೇನ್ ಕೆನಾಲು ಕೆಲಸ ಕಂಪ್ಲೀಟ್ ಆಗಿದೆ. ಫೀಡರ್ ಕೆನಾಲು 121.68 ಕಿಲೋಮೀಟರ್, 121 ಕಿಲೋಮೀಟರ್ ಪಾಯಿಂಟ್ ಬಿಟ್ಬಿಡ್ತೀನಪ್ಪ, ಸುಮ್ಮನೆ ಯಾಕೆ ನಿಮಗೆ ಕನ್ಫ್ಯೂಷನ್. ಅದರಲ್ಲಿ 106 ಕಿಲೋಮೀಟರ್ ಕಂಪ್ಲೀಟ್ ಆಗಿದೆ.
63 ಎಕರೆ ಫಾರೆಸ್ಟ್ ಬರುತ್ತೆ. ಫಾರೆಸ್ಟ್ ತುಮಕೂರು ಜಿಲ್ಲೆನಲ್ಲಿ 63 ಎಕರೆ ಫಾರೆಸ್ಟ್ ಬರುತ್ತೆ. ಅದು ಗುಬ್ಬಿ ತಾಲೂಕಿನಲ್ಲಿ, ತುಮಕೂರು ತಾಲೂಕಿನಲ್ಲಿ ಫಾರೆಸ್ಟು ಏರಿಯಾ ಬರುತ್ತೆ. ಅದನ್ನ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಕರೆಸ್ಪಾಂಡೆನ್ಸು ಪ್ರೋಸೆಸ್ಗಳು ಅದೆಲ್ಲ ಆಗ್ತಾ ಇದೆ, ಅದು ಕ್ಲಿಯರ್ ಆಗುತ್ತೆ. ಮೊದಲನೆಯ ಪ್ರಾಜೆಕ್ಟ್ ಮಾಡಿದಾಗ ಬೈರ್ಗೊಂಡ್ಲು ಅಂತ ಹೇಳಿ ನಮ್ಮ ಕೊರಟಗೆರೆ ತಾಲೂಕಿನಲ್ಲಿ ಸುಮಾರು 5,000 ಎಕರೆ ಭೂಮಿಯನ್ನ 2,500 ಎಕರೆ ಬೈರ್ಗೊಂಡ್ಲಲ್ಲಿ, ಇನ್ನ 2,500 ಎಕರೆ ಪಕ್ಕದಲ್ಲಿ ಅಂದರೆ ದೊಡ್ಡಬಳ್ಳಾಪುರ ತಾಲೂಕಿಗೆ ಸೇರಿದ ಜಮೀನಿನಲ್ಲಿ ಒಂದೇ ಕೆರೆ ಇದೆ ಬೈರ್ಗೊಂಡ್ಲು. ಆ ಕೆರೆ ಅರ್ಧ ದೊಡ್ಡಬಳ್ಳಾಪುರ ಕೆರೆಗೆ ಬರುತ್ತೆ, ತಾಲೂಕಿಗೆ ಬರುತ್ತೆ, ಇನ್ನು ಅರ್ಧ ಕೊರಟಗೆರೆ. ಅಲ್ಲಿ ಅವಾರ್ಡ್ ಮಾಡುವಾಗ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಬೆಂಗಳೂರಿನ ರಿಜಿಸ್ಟ್ರೇಷನ್ ವ್ಯಾಲ್ಯೂ ತಗೊಂಡ್ರು. ಬೆಂಗಳೂರು ತಾಲೂಕಿನಲ್ಲಿ ಬರ್ತಕ್ಕಂಥ ಆ ರಿಜಿಸ್ಟ್ರೇಷನ್ ವ್ಯಾಲ್ಯೂ ತಗೊಂಡ್ರು ಸಬ್ ರಿಜಿಸ್ಟ್ರಾರ್ ಆಫೀಸ್. ಅದು 32 ಲಕ್ಷ ರೂಪಾಯಿ ಆಯಿತು. ತುಮಕೂರು ಭಾಗ ಅಂದರೆ ಕೊರಟಗೆರೆ ಭಾಗಕ್ಕೆ ತಗೊಳ್ಳುವಾಗ ಕೇವಲ 12 ಲಕ್ಷ ತಗೊಂಡ್ರು. ಯಾಕಂದರೆ ನಮ್ಗೆ ಅವಾಗ ರಿಜಿಸ್ಟ್ರೇಷನ್ ಸಬ್ ರಿಜಿಸ್ಟ್ರಾರ್ ವ್ಯಾಲ್ಯೂ ಎಷ್ಟಪ್ಪ ಅಂದರೆ 12 ಲಕ್ಷ. ಸೊ ಸ್ವಾಭಾವಿಕವಾಗಿ ಒಂದೇ ಕೆರೆ, ವಾಟರ್ ಬಾಡಿ ಒಂದೇ, ವಾಟರ್ ಸ್ಪ್ರೆಡ್ ಆಗೋದು ಒಂದೇ ಒಂದು ಕೆರೆ. ಅರ್ಧ ನೀರು ಇರೋವಂಥದ್ದು ಒಂದು ಬೆಲೆ, ಇನ್ನು ಅರ್ಧ ನೀರಿರೋದು ಇನ್ನೊಂದು ಬೆಲೆ. ಆಗ ನಮ್ಮ ರೈತರೆಲ್ಲ ಏನು ಹೇಳಿದ್ರು, ಸ್ವಾಮಿ ನೀವು ಒಂದೇ ಕೆರೆ, ವಾಟರ್ ಸ್ಪ್ರೆಡ್ ಒಂದೇ, ನೀವು ತೊಗೊಂಡೋಗಿ ನೀವು ಅವರಿಗೆ ಹೆಚ್ಚು ಕೊಡ್ತಾ ಇದ್ರೆ ನಮಗೆ ಕಮ್ಮಿ ಕೊಡ್ತಿದ್ದೀರ, ನಾವು ನಮ್ಮ ಜಮೀನು ಕೊಡೋದಿಲ್ಲ ಅಂತ ನಮಗೂ ಕೂಡ ಅದೇ ಬೆಲೆ ಕೊಡಿ ಅಂತ ಮಾಡಿದ್ರು. ಅದಕ್ಕೆ ಆಗ ಸರ್ಕಾರದಲ್ಲಿ ಡೆಪ್ಯೂಟಿ CM ಆಗಿದ್ದೆ ನಾನು. ನನ್ನನ್ನೇ ಆ ಸಮಿತಿಗೆ ಅಧ್ಯಕ್ಷರನ್ನು ಮಾಡಿದರು, ಕ್ಯಾಬಿನೆಟ್ ಸಬ್ ಕಮಿಟಿಗೆ. ನಾವು ಹೆಚ್ಚು ಹಣ ಕೊಡಬೇಕು ಅಂಥೇಳಿ ರೆಕಮೆಂಡೇಶನ್ ಮಾಡಿದೆ. ಆದರೆ ದುರ್ದೈವ ಸರ್ಕಾರ ಬೇರೆ ಸರ್ಕಾರ ಬಂತು, ಅದನ್ನು ಅಲ್ಲಿಗೆ ಕೈ ಬಿಟ್ಟರು. ಟೆಕ್ನಿಕಲಿ ಇಷ್ಟು ದೊಡ್ಡ ಇದು ಆಫ್ಟರ್ ಥಾಟ್, ಅಂದರೆ ಸ್ವಲ್ಪ ದಿವಸ ಆದಮೇಲೆ ಇಂಜಿನಿಯರ್ಸ್ ಎಲ್ಲ ಕೂತ್ಕೊಂಡು ಏನಿದು 5,000 ಎಕರೆ ಇಷ್ಟೊಂದು ಇಂಪೌಂಡ್ ಮಾಡೋದು, 2.5 TMC ನೀರನ್ನು ಇಂಪೌಂಡ್ ಮಾಡಿ ಇಟ್ಕೊಳ್ಳೋದು ಒಂದೇ ಕಡೆ ಸರಿನಾ ಇಲ್ವಾ ಅಂತ ಆಗ ಅವ್ರಿಗೆ ಜ್ಞಾನೋದಯ ಆಯಿತು. ಇಲ್ಲ ಇಲ್ಲ, ಇದು ಬೇಡ, ಎರಡು ಕಡೆ ಮೂರು ಕಡೆ ಇಟ್ಕೊಳ್ಳೋಣ, ಒಂದೇ ಕಡೆ ನೀರು ಇಟ್ಕೊಂಡ್ರೆ ತೊಂದರೆ ಆಗುತ್ತೆ, ಬೇರೆ ಬೇರೆ ಕಾರಣಕ್ಕೆ technically it is very difficult and not feasible ಅಂತ ರೆಕಮೆಂಡ್ ಮಾಡಿದ್ರು. ಮಾಡಿ ಏನು ಮಾಡಿದ್ರು, ಈಗ 2-3 ಕಡೆ ಆನ್ the way Doddaballapura ಮುಂದಕ್ಕೆ 2-3 ಕಡೆ ಅವರು ರಿಸರ್ವಾಯರ್ಗಳನ್ನು ಪ್ರಪೋಸ್ ಮಾಡಿದ್ದಾರೆ. ಆದ್ದರಿಂದ ಈಗ ನಮಗೆ ಬೈರ್ಗೊಂಡ್ಲಲ್ಲಿ ಯಾವುದೇ ರಿಸರ್ವಾಯರು ಇರೋದಿಲ್ಲ. ನೀರಾವರಿ ಸಚಿವರು ಮೊನ್ನೆ ತಾನೇ ಹೋಗಿ ಟ್ರಯಲ್ ನೋಡಿದ್ರು. ಅಲ್ಲಿ ತಾವು ನೋಡ್ಬೇಕು, ಹೋಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ಕೆಲವರಾದರೂ. ಅಲ್ಲಿ ಕೆಳಗಡೆ ಇದೆ ಅದು, ಅಲ್ಲಿ ನೀರು ಶೇಖರಣೆ ಆಗೋದು ಸುಮಾರು 200-300 ಮೀಟರ್ಸ್ ಇರ್ಬೋದು. ಅಲ್ಲಿಂದ ಲಿಫ್ಟ್ ಮಾಡ್ತಾರೆ, ತುಂಬ ಹೆವಿ ಮೆಷಿನರೀಸ್ನ ಹಾಕಿ ಅಲ್ಲಿಂದ ಲಿಫ್ಟ್ ಮಾಡಿ ಆಮೇಲೆ ಅಲ್ಲಿಂದ ಗ್ರಾವಿಟಿನಲ್ಲಿ ಬರುತ್ತೆ. ಅದಕ್ಕೆ ಲಾಸ್ಟು ಸ್ವಲ್ಪ ದಿವಸ ಅಂದರೆ ಒಂದು 6 ತಿಂಗಳಿಂದ, 6 ತಿಂಗಳಲ್ಲೇ ಅಂದರೆ ಮಿಷಿನ್ ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡಿದ್ದು, 6 ತಿಂಗಳ ಹಿಂದ್ಗಡೆ ಸ್ಟಾರ್ಟ್ ಮಾಡಿದ್ರು. ಅದೇನಾಯಿತು, ಬ್ಲಾಸ್ಟ್ ಆಗುತ್ತೆ.
ಒಳಗಡೆ.
ಆ ಮೆಷಿನ್ಸ್ ಎಲ್ಲ ತುಂಬ ತುಕ್ಕಿಡಿದು ಅದೆಲ್ಲ ಹಂಗೆ ಇದ್ದು ಫಿಕ್ಸ್ ಮಾಡಿದ ಮೇಲೆ ಏನೂ ಮಾಡೇ ಇರಲಿಲ್ವಲ್ಲ, ಅದು ಸ್ವಲ್ಪ ಬ್ಲಾಸ್ಟ್ ಆಯಿತು ಒಂದು ಭಾಗದಲ್ಲಿ. ಅದನ್ನೆಲ್ಲ ರಿಪೇರಿ ಮಾಡಿ ಈಗ ಮತ್ತೆ ಟೆಸ್ಟ್ ಮಾಡಬೇಕು ಅಂತ ಹೇಳಿ ಮೊನ್ನೆ ನಮ್ಮ ನೀರಾವರಿ ಸಚಿವರು, ಉಪಮುಖ್ಯಮಂತ್ರಿಗಳು ಹೋಗಿ ಅದನ್ನು ಸ್ಟಾರ್ಟ್ ಮಾಡಿದ್ರು. ಅದು ಭಾಳ ಯಶಸ್ವಿಯಾಗಿ ಆಗಿದೆ. ಅದಕ್ಕೆ ಈಗ ನಾವು 6ನೇ ತಾರೀಕು ಸುಮಾರು 12 ಗಂಟೆಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಂಬಂಧಪಟ್ಟ MLAಗಳು, ಸಚಿವರುಗಳು, ಅಧಿಕಾರಿಗಳೆಲ್ಲ ನಾವೆಲ್ಲ ಹೋಗಿ ಅದನ್ನು ಸ್ಟಾರ್ಟ್ ಮಾಡ್ತೀವಿ. ಸ್ಟಾರ್ಟ್ ಮಾಡಿದ ನೀರೆಲ್ಲ ಹೋಗುತ್ತೆ ಅಂತ ಕೇಳ್ಬೋದು ನೀವು. ಈಗ ಫಸ್ಟ್ ಫೇಸಲ್ಲಿ ವಾಣಿವಿಲಾಸ ಸಾಗರಕ್ಕೆ, ಯಾಕೆ ನಮ್ಮ ಕಡೆ ಬಂದರೆ ಎಲ್ಲಿ ಇಟ್ಕೊಳ್ಳೋದಿಲ್ಲ, ರಿಸರ್ವಾಯರು ಇಲ್ಲ, ಮತ್ತು ನಾವು ಅದನ್ನು ಉಪಯೋಗ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ. ಅದರಿಂದ ಅದನ್ನು ಈಗ ಫಸ್ಟ್ ಫೇಸ್ನಲ್ಲಿ ವಾಣಿವಿಲಾಸ ಸಾಗರಕ್ಕೆ ಸುಮಾರು 1500 ಕ್ಯೂಸೆಕ್ಸ್ ನೀರನ್ನು ಅಲ್ಲಿಗೆ ಕಳಿಸ್ತಾ ಇದ್ವಿ. ಅಲ್ಲಿ ಸ್ಟೋರೇಜು ಅದಕ್ಕೆ ವಾಣಿವಿಲಾಸಗೆ ಇನ್ನೂ 24 TMC storage capacity ಇದೆ. ಅದರಿಂದ ಈಗ ಅಲ್ಲಿ ತುಂಬಿಟ್ಕೊಳ್ತಾರೆ, ಅದು ಆ ಭಾಗಕ್ಕೆಲ್ಲ ಉಪಯೋಗ ಆಗುತ್ತೆ.
ನಾಳಿದ್ದು 6ನೇ ತಾರೀಕು.
ನೆಕ್ಸ್ಟ್ ಇಯರ್ ನಮ್ಮದು ಕಂಪ್ಲೀಟ್ ಆದರೆ, ಅಂದರೆ ನಮ್ಮ ಅರಸೀಕೆರೆ ಟು ತುಮಕೂರು, ತಿಪಟೂರು ಆ ಭಾಗ ಕಂಪ್ಲೀಟ್ ಆಗ್ಬಿಡುತ್ತೆ ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ.